ಒಂದೇ ನಿಮಿಷ. ಈ ಚಾಮುಂಡಿ ಬೆಟ್ಟಕ್ಕೆ ಬೆಂಕಿ ಬಿದ್ದಿದೆ. ಚಿಕ್ಕಮಗಳೂರಿನಲ್ಲಿ ಕಾಡಿಗೆ ಬೆಂಕಿ ಬಿದ್ದಿದೆ. ಎಷ್ಟು ಪ್ರಾಣಿಗಳು ಸತ್ತಿರ್ಬೋದು, ಎಷ್ಟು ನಷ್ಟ ಆಗಿರ್ಬೋದು, ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಚಾಮುಂಡಿ ಬೆಟ್ಟ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಪ್ರತಿ ವರ್ಷ ಬೆಂಕಿ ಬೀಳ್ತಾ ಇದೆ. ಬೆಂಕಿಯನ್ನ ಆರಿಸುವ ಈ ಹೊಸ ವಿಧಾನ ಬಂದೇ ಇಲ್ಲ. ಹೆಲಿಕಾಪ್ಟರ್ಗಳಲ್ಲಿ ನೀರನ್ನ ಹುಯ್ಬೇಕು. ಹೆಲಿಕಾಪ್ಟರ್ಗಳನ್ನ ಅರಣ್ಯ ಇಲಾಖೆ ರೆಡಿ ಇಟ್ಕೊಳ್ಬೇಕು. ಈ ಕಾಡುಗಿಚ್ಚು ಪ್ರತಿ ವರ್ಷ ಬರುತ್ತೆ. ಈ ಕೆಲಸವನ್ನ ಮಾಡಲೇಬೇಕು. ಬಹಳ ಗಂಭೀರವಾದ ಪರಿಸ್ಥಿತಿ. ಕನ್ನಡ ಡ್ರೈವರ್ಗೆ, ಚಾಲಕನಿಗೆ Marati ಜನ ಕರ್ನಾಟಕದಲ್ಲೇ ಹೊಡೆದಿದ್ದಾರೆ. ಇದು ಸಾಧಾರಣ ಅಲ್ಲ, ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತೆ. ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ಮೊದಲಿಂದ ನಾನು ಹೇಳ್ತಾ ಇದ್ದೀನಿ, ವಜಾ ಮಾಡಿ ಅವ್ರನ್ನೆಲ್ಲ ಜೈಲಿನಲ್ಲಿಡಿ, ಗಡೀಪಾರ್ ಮಾಡಿ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಬೆಳಗಾವಿಯ ಮರಾಠಿಗರೇ, ಕರ್ನಾಟಕದಲ್ಲಿ ನೀವು ಇರಬೇಕು ಅಂತಂದ್ರೆ ಕರ್ನಾಟಕದ ಜನರನ್ನ, ಸಂಸ್ಕೃತಿಯನ್ನ ಹೊಂದ್ಕೊಂಡಿರ್ಬೇಕು. ಇಲ್ಲ ಸಂಪೂರ್ಣ ನಿಮ್ಮ ಗಂಟು ಮುಟ್ಟೆ ಕೊಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗಿ, ಹೋಗಿ ಮಹಾರಾಷ್ಟ್ರಕ್ಕೆ, ಇಲ್ಲಿ ಇರಬೇಡಿ, ಬೆಳಗಾವಿ ಬಿಡಿ. ಮರಾಠಿಗರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮುಂದೆ ಇದೇ ರೀತಿ ನಿಮ್ಮ ದೌರ್ಜನ್ಯ, ದಬ್ಬಾಳಿಕೆ ನಿಲ್ಬೇಕು. ಕರ್ನಾಟಕ ಸರ್ಕಾರ ಈ ಬಗ್ಗೆ ಪ್ರಾಮಾಣಿಕವಾಗಿ ಚಿಂತನೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ.